ಮೈಲಾರಿ ಏನೋ ಮಾತಾಡ್ತ ಮಾತಾಡಪ್ಪಿ.
ಆ ಇಲ್ಲ, ನಾ ನಾ ಏನು ಮಾತಾಡ್ಲಿ, ಕಾಕನ್ ನೋಡಿದೆ ಶಾಕ್ ಆತ್ ನನಗ.
ಅಲ್ಲ ಜೂಮ್ ಹಾಕಾಕತ್ತಿದ್ದ ಅವಾಗಿಂದ ನೋಡಿ ನಾನು.
ಜೋಮ್ ಹಾಕದ್ ಒತ್ತಡಕ್ಕೆ ಇರ್ಲಿ ಅಣ್ಣ, ಲಾಸ್ಟಿಗೆ ಏನ್ ಕೊಟ್ಟು ನೋಡಿದೆ ನೀ?
ಏನ್ ಮಾಡಿದೇವಣ್ಣ
ನೋಡಿಲ್ಲ ಆ ಡ್ಯಾನ್ಸರ್ ಲಾಸ್ಟ್ ಸ್ಟೆಪ್
ಹೊಟ್ಟೆ
ಎಟ್ಟು ಬರಿಗಟ್ಟಿ ಕಾಕಾ ನೀ. ಓಕೆ, thank you. ಬರ್ಲಿ ಜೋರ ಚಪ್ಪಾಳೆ ಅಂತ ಹೇಳ್ತಾ ಈಗ ನಮ್ಮ ಉತ್ತರ ಕರ್ನಾಟಕದ ಜ್ಯೋತಿ ಗಂಗಾವತಿ ಅವರ ಕಂಠಸಿರಿಯಲ್ಲಿ, ರಾಕ್ ಸ್ಟಾರ್ ಜ್ಯೋತಿ ಅವರ ಕಂಠಸಿರಿಯಲ್ಲಿ ಒಂದು ಅದ್ಭುತವಾದ ಗೀತೆ.
ವಸಂತ ರಾಣಪ್ಪಗಳವ್ರಿಗೆ Thank you ಮಾಮ, ನೂರು ರೂಪಾಯಿ ಕೊಟ್ಟಿದ್ದು.
Okay. ಮಾಮ
ಎಷ್ಟರ ಟ್ರ್ಯಾಲಿ ಹಾಕ್ತಿ ಕಾಕ? ಅಲ್ಲ, ಕೊಬೋಟ ಕಂಪ್ನಿ ಏನು ಸ್ವರಾಜ್ ಕಂಪ್ನಿ ಗಾಡಿ ಹಳೇದಿ ಮಹೇಂದ್ರ ಕಂಪ್ನಿ ಇರ್ಬೇಕಿದ.
ಎಚ್ ಎಂ ಟಿ ಇರ್ಬೇಕದು.
Okay, thank you ಕಾಕ.
ಹಲ್ ಹಲ್
ಹಳ್ಳ ಮುಳ್ಳ ಇಲ್ಲ ಅಂದ್ರೆ ಒಂದ್ ಕೆಲಸ ಮಾಡು, ವಾಮಿಗೆ ಫೋನ್ ಪೇ ಮಾಡ್ಬಿನ್ನಿ. Okay, thank you.
ಮಾಮ ನೀನೇನ್ ನನ್ ನೋಡಕತ್ತಿಲ್ಲ? ಇಲ್ಲ ಇಲ್ಲಿ ಟೋಪಿ ಹಾಕ್ಯಾನಲ್ಲ ಮಾಮ.
ಇಲ್ಲ ನಮ್ದೇನಿಲ್ಲ ಅಲ್ಲಿ ಮಾಮಂದ ಐತ್ ಕೆಲ್ಸ.
ಆಹಾ ಮಾಮ ಆರಾಮದಿರಿ ಇಲ್ಲಿ?
ಅವೇ ಮುಂದ್ ಹೋಗ್ಬೇಡ ಈತ ಬಾ ಹೇಳ್ತೀನಿ.
ಯಾಕ ಯಾಕ
ನೀವು ರೊಚ್ಚಿಗೆದ್ದ ಅಲ್ಲಿ ಹೋದ್ರೆ ಹೊಳ್ಳಿ ಬರೋದು ನೀ.
ಮಾಮ ನೀನಂದ್ರ ನನ್ಗೆ ಬಾಳ ಇಷ್ಟ ಆಗಿದೆ. ಏ ಏ ಇಲ್ಲ ಮಾಮ, ಹಿಂಗಲ್ಲ ಹಿಂಗನು ಯಾಕ?
ಅವೇ ಬ್ಯಾಡ.
ರೊಚ್ಚಿಗೇರಿ ನಮ್ ಕಾಕ ಟೊಪ್ಪಿಗೆ ತೆಗೆದ್ ಬಿಡ, ನಾವು ಹೋಗ್ಲಿ ಅದ.
ನಮ್ಮಮ್ಮ ಓ ಮಾಮ ಮಿರಿ ಮಿರಿ ಮಿಂಚ್ತ ನೋಡಲ್ಲ ಈಗ ಮಾಮ.
ಹಾ ನೋಡಲ್ಲ ಏನಂತನ ಕಾಕ.
ಮಾಮ ನಮ್ಮತ್ತಿ ಬಂದಳನ? ಬಂದಿಲ್ಲ ಇಲ್ರಿ?
ಆಚೆ ಹಂಗ ಕಾಳ.
ಹಂಗಾರ ನಡಿತೈತಿ ಹೇಳ್ರಿ, ನಾವ್ ಹೆಂಗಾರ ಅಂತೀವಿ ಹೇಳ್ರಿ ನೀವು ಸುಮ್ಮನೆ.
ಏ ಜ್ಯೋತಿ, ಏ ನಿನ್ನ ಕೋಡಿ ಕಾಕ ಒಂದ್ ಮಾತು ಹೇಳ್ತೀನಿ ಕೇಳಿ ನಿನಗ.
ಏ ಏನಂತ?
ಕಾಡಲ್ಲಿರೋ ಹುಲಿ ನಂಬಿ ಮೇಕಪ್ ಹಚ್ಚು ಹುಡುಗ್ಯಾರ ನೊಟ್ಟ ನಂಬಡ.
ಏ ಇಲ್ರಿ, ನೀವೇನ್ ಮೇಕಪ್ ಆಗಲ್ಲೇನು?
ನೋಡಿ ಎಲ್ಲಿ ರೈತನ
ಅವರು ನಾವು ಮೇಕಪ್ ಆಗ್ತಿರ್ತೀವಿಲ್ರಿ, ನಮ್ದೇ ಇಸ್ಕೊಂಡ್ ತಾವು ಮೇಕಪ್ ಆಗಿ ಬರ್ತಾರ, ಈಗ ಇಲ್ಲಿ ಬಂದ್ ಸುಳ್ಳು ಹೇಳ್ತಾರ.
ಹೆಡೆ ಎತ್ತಿದ ನಾಗರ ಹಾವು ನಂಬು ದೋಸ್ತ, ಹೆಡೆ ಎತ್ತಿದ ನಾಗರ ಹಾವು ನಂಬು ದೋಸ್ತ, ಆದ್ರ ನಗುವಂತ ಹುಡುಗ್ಯಾರನ್ನ ನಂಬಡ ದೋಸ್ತ, ನಂಬಡ.
ಹಾ ಈ ತರ ಡೈಲಾಗ್ ಹೇಳೋ ಹುಡುಗರ ಮಾತ ನಂಬ್ಯಾಡ್ರಿ. ಮಮ್ಮ I love you.
ಕಾಕ ಬ್ಯಾಡ, ಹಿಡಿದ್ ಬಾವು ಕಾಣಿಸ್ತಾಳು.
ಏ ಬಾವುಕ್ ಅಂದ್ರೆ ಏನ್ ಗೊತ್ತಿಲ್ಲ ಮಾಮ.
ನಿನಗ್ ಗೊತ್ತಿಲ್ಲ?
ಇಲ್ಲ
ಕಾಕನ ಕೂಡ ಹನ್ನೊಂದು ಅಮಾಸಿ ಶೆಟಿಗೆ ಹೋಗ್ನಿ.
ಹನ್ನೊಂದಾಗನ ಎಲ್ಲ ಸುದ್ದಾಕೈತಿ,
ಬ್ಯಾಡ ಹೇಳು, ಬ್ಯಾಡ ಹೇಳ ಮಾಮ.
ಹನ್ನೊಂದಾಗನ ಇನ್ನೊಂದು ಬಂದಿರ್ತೈತಿ ಅಂತ.
ಮಾಮ ಅಲ್ಲೇನ್ ಹೋಗೋದ್ ಬೇಡ, ಈ ಕಡೆ ಬರುವಂತ ನೀ ಸುಮ್ನಿರು. ಓಕೆ, ಈಗೊಂದು ಜವಾರಿ ಜನಪದ ಗೀತೆ.
ಒಂದ್ಸರಿ ಜೋರ ಚಪ್ಪಾಳೆ. ಆ ನಿಜವಾಗಿ ನಮ್ಮ ಪರ್ಸೋನವ್ರು ಇವತ್ತು ಬರುವಂತ ಸ್ಥಿತಿ ಒಳಗೆ ಇರ್ಲಿಲ್ರಿ. ಯಾಕಂದ್ರ ಬೆಳಗ್ಗೆನ ಹಾಸ್ಪಿಟ್ಲ್ಗೆ ಹೋಗಿ ಇವತ್ತ ಕಾರ್ಯಕ್ರಮಕ್ಕ ಬರಕ್ ಆಗಂಗಿಲ್ಲ ಅಂದ್ರೂ ಕೂಡ ನಿಮ್ ಯಾರಿಗೂ ಆ ಒಂದು ಬೇಜಾರಾಗ್ಬಾರ್ದು. ಕಾರ್ಯಕ್ರಮಕ್ಕ ಎರಡು ಮೂರು ತಿಂಗಳ ಮೊದಲ ಮುಂಚಿತವಾಗಿ ಹೇಳ್ಯಾರ ನಾ ಬರತೀನಂತ. ಇವತ್ತು ನಿಜವಾಗಿ ಇಷ್ಟು ಹೆಲ್ತ್ ಅಪ್ಸೆಟ್ ಆದ್ರೂ ಕೂಡ ಅಣ್ಣ ಈ ಒಂದು ವೇದಿಕೆಗೆ ಬಂದು ನಿಮ್ಮ ಮುಂದೆ ಹಾಡಾತನ ಅಂದ್ರೆ ನಿಜವಾಗಿ ಅದೆಲ್ಲರ ನಿಮ್ಮ ಪ್ರೀತಿ ಆಶೀರ್ವಾದ ಕಾರಣ ಅಂತ ಬಹಳ ಹೆಮ್ಮೆಯಿಂದ ಹೇಳ್ಕೊಳ್ತಾ ಈಗ ವೇದಿಕೆಗೆ ಬರಮಾಡಿಕೊಳ್ಳೋಣ ನಮ್ಮ ತಂಡದ ಖ್ಯಾತ ನೃತ್ಯಗಾರ್ತಿ.
ಅದೇ ರೀತಿ
ಪ್ರೇಮ ಬೆಳಗಾವಿ ಅವರು,
ವಸಂತನ ರಾಣಾಪ್ಗಳು ಅಣ್ಣಾಜಿ ಅವರು ಪರ್ಸೋನ ಕೋಲೂರು ಅವರಿಗೆ ಈ ಒಂದು ಗೀತೆಯನ್ನು ಕೇಳಿ ನೂರು ರೂಪಾಯಿ ಕಲಾ ಕಾಣಿಕೆಯನ್ನು ಕೊಟ್ಟಿದ್ದಾರೆ. ಅವರಿಗೆ ತುಂಬಾ ಧನ್ಯವಾದಗಳು.
ಹಿರಿಯರಿಗೂ ಗೆಳೆಯರ ಬಳಗಕ್ಕೂ ನಿಮ್ಮ ಜಾನಪದ ಕಲಾವಿದ ಪರಸು ಕೌಲರು ಮಾಡುವ ಅನಂತ ಕೋಟಿ ನಮಸ್ಕಾರಗಳು. ಇದು ನಿಮ್ಮೂರಾಗ ಮಾಡುದ ಮೂರನೇ ಕಾರ್ಯಕ್ರಮ. ಎಷ್ಟೊಂದು ಪ್ರೀತಿ ಅಭಿಮಾನನ ನೀಡಿದ್ದೀರಿ.
ಬಹಳ ಖುಷಿ ಆಕತಿ.
ಅದಕ್ಕಾಗಿ ನನಗೂ ಆರಾಮದಿಲ್ಲ, ಬಿಡ್ಬೇಕಂತ ಮಾಡಿದ್ನಿ. ಆದ್ರೆ ನಿಮ್ಮ ಪ್ರೀತಿ ವಿಶ್ವಾಸ ಭಾಳ ಐತಿ ನನ್ನ ಮೇಲೆ. ಬಂದ ಹೋಗ್ಬೇಕಂತ ಅಂದ ಹಾಸ್ಪಿಟಲ್ ಇಲ್ಲೇ ಬಂದಿನಿ. Thank you, thank you so much. ಕೇಳಿ ಬಾ.
ಬರ್ಲಿ ಒಂದು ಜೋರಾದ ಚಪ್ಪಾಳೆ ಪಿ ಕೆ ಬಾಸ್ ಪರ್ಸು ಕೋಲೂರು ಅವ್ರಿಗೆ. ಓಕೆ, ಆ ಒಂದು ಗೀತೆ ಕೇಳಿ ಆನಂದಿಸಿ.
ನಿಮ್ಮೂರಾಗ ಮಾಡುದ ಮೂರನೇ ಕಾರ್ಯಕ್ರಮ. ಎಷ್ಟೊಂದು ಪ್ರೀತಿ ಅಭಿಮಾನನ ನೀಡಿದ್ದೀರಿ.
ಬಹಳ ಖುಷಿ ಆಕತಿ.
ಅದಕ್ಕಾಗಿ ನನಗೂ ಆರಾಮದಿಲ್ಲ, ಬಿಡ್ಬೇಕಂತ ಮಾಡಿದ್ನಿ. ಆದ್ರೆ ನಿಮ್ಮ ಪ್ರೀತಿ ವಿಶ್ವಾಸ ಭಾಳ ಐತಿ ನನ್ನ ಮೇಲೆ. ಬಂದ ಹೋಗ್ಬೇಕಂತ ಅಂದ ಹಾಸ್ಪಿಟಲ್ ಇಲ್ಲೇ ಬಂದಿನಿ. Thank you, thank you so much. ಕೇಳಿ ಬಾ.
ಬರ್ಲಿ ಒಂದು ಜೋರಾದ ಚಪ್ಪಾಳೆ ಪಿ ಕೆ ಬಾಸ್ ಪರ್ಸು ಕೋಲೂರು ಅವ್ರಿಗೆ. ಓಕೆ, ಆ ಒಂದು ಗೀತೆ ಕೇಳಿ ಆನಂದಿಸಿ. ಹಂಗಾಕ?
ಓಕೆ, thank you, ಧನ್ಯವಾದಗಳಂತ ಹೇಳ್ತಾ ಖ್ಯಾತ ಗಾಯಕಿ ನಮ್ಮ ರಾಕ್ ಸ್ಟಾರ್ ಜ್ಯೋತಿ ಅವರು, ಅದೇ ರೀತಿ ನಮ್ಮ ವಿಜಯಪುರದ ಗುಮ್ಮಟ ನಗರಿಯ ಖ್ಯಾತ ಗಾಯಕಿ ಲಕ್ಷ್ಮೀ ವಿಜಯಪುರ ಅವರು, ನಮ್ಮ ರಾಕ್ ಸ್ಟಾರ್ ಜ್ಯೋತಿ ಅವರು, ನಮ್ಮ ಮುತ್ತು ಅಣ್ಣ ಹಳ್ಯಾಳ್ ಅವರು ದಯವಿಟ್ಟು ವೇದಿಕೆಗೆ ಬರ್ಬೇಕಂತ ತಮ್ಮಲ್ಲಿ ಮನವಿ ಮಾಡಿಕೊಳ್ತೀವಿ. ಅಣ್ಣ ಹ್ಞೂ ಅಣ್ಣ, ಹ್ಞೂ ಅಣ್ಣ, ಆಡ್ತೀನಿ ಅಣ್ಣ. ತಾಸು ಚಪ್ಪರ್ ಶೆಂಡೋದ ಆಟ ಕೆಲಸ ಮಾಡ್ರಿ ನೀವು. ಓಕೆ, ಹಾಡ್ತೀನಿ. ಬರ್ಲಿ ಒಂದ್ಸರಿ ಜೋರ ಚಪ್ಪಾಳೆ ನಮ್ಮ ಮುತ್ತು ಅಣ್ಣ ಎಸ್ ಹಳ್ಯಾಳ್ ಅವರಿಗೆ ಜೋರ ಚಪ್ಪಾಳೆ. ವಾಟಿಕ ಶಾಂಪು ಖ್ಯಾತಿಯ, ಅದೇ ರೀತಿಯಾಗಿ ನಮ್ಮ ಗುಮ್ಮಟ ನಗರಿಯ ಹೆಮ್ಮೆಯ ಗಾಯಕಿ ನಮ್ಮ ಲಕ್ಷ್ಮೀ ವಿಜಯಪುರ ಅವರು, ಅದೇ ರೀತಿ ನಮ್ಮ ಸುನೀಲ್ ಅವರು, ತಮ್ಮೆಲ್ಲರಿಗೂ ಕೂಡ ತುಂಬು ಹೃದಯದ ಸ್ವಾಗತವನ್ನು ಕೋರಿಕೊಳ್ತಾ. ನಾವಾಡುವ ನುಡಿಯೇ ಕನ್ನಡ ನುಡಿ, ಚಿನ್ನದ ನುಡಿ, ಸಿರಿಗನ್ನಡ ನುಡಿ, ನಾವಿರುವ ಗಂಧದ ಗುಡಿ, ಅಂಧದ ಗುಡಿ, ಚಂದದ ಗುಡಿ, ನಾವಾಡುವ ನುಡಿಯೇ ಕನ್ನಡ ನುಡಿ, ನಾವಿರುವ ತಾಣವೇ ಗಂಧದ ಗುಡಿ, ಗಂಧದ ಗುಡಿ, ಗಂಧದ ಗುಡಿ, ಚಂದದ ಗುಡಿ, ಶ್ರೀ ಗಂಧದ ಗುಡಿ. ಆ ಆ, ಆ.